ನಮಸ್ತೆ ಎಲ್ಲರಿಗೂ. ಕಳೆದೊಂದು ವಿಡಿಯೋದಲ್ಲಿ ಕೋನ ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಅಂಶಗಳನ್ನು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಪೇಜ್ ನಂಬರ್ ಹದಿನೆಂಟರಲ್ಲಿ ಕೊಟ್ಟಿರುವಂತಹ ಕೋನಕ್ಕೆ ರಿಲೇಟೆಡ್ ಆಗಿರುವ ಒಂದಿಷ್ಟು ಲೆಕ್ಕಗಳನ್ನು ಬಿಡಿಸಲಿಕ್ಕೆ ಟ್ರೈ ಮಾಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಎರಡನೇ ಪ್ರಶ್ನೆ ನೋಡಿ, ಎಸ್ ಟಿ ಮತ್ತು ಎಸ್ ಆರ್ ಬಾಹುಗಳೊಂದಿಗೆ ಕೋನವನ್ನು ರಚಿಸಿ ಹೆಸರಿಸಿ ಅಂತ ಇದೆ. ಇಲ್ಲಿ ಕೋನದ ಬಾಹುಗಳಿಗೆ ಎಸ್ ಟಿ ಮತ್ತು ಎಸ್ ಆರ್ ಅಂತ ಹೆಸರಿಡಬೇಕು. ಅಂದರೆ ಇಲ್ಲಿ ಆರಂಭಿಕ ಬಿಂದು ಯಾವುದು? ಎಸ್. ಮೊದಲನೇದಾಗಿ ಇಲ್ಲಿ ಎರಡು ಬಾಹುಗಳಿರುವಂತಹ ಒಂದು ಕೋನವನ್ನು ರಚಿಸ್ಕೊಳ್ಳೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿರುವ ಹಾಗೆ ಆರಂಭಿಕ ಬಿಂದು ಎಸ್, ಆರಂಭಿಕ ಬಿಂದು ಎಸ್, ಒಂದು ಬಾಹು ಎಸ್ ಟಿ ಅಂತ ಕೊಡೋಣ, ಇನ್ನೊಂದು ಬಾಹು ಎಸ್ ಆರ್ ಆಗುತ್ತೆ. ಈಗ ಇಲ್ಲಿ ನಾವು ಕೋನವನ್ನು ರಚಿಸಿದ್ದೇವೆ. ಇಲ್ಲಿ ಈ ಒಂದು ಕೋನಕ್ಕೆ ಎಸ್ ಟಿ ಮತ್ತು ಎಸ್ ಆರ್ ಬಾಹುಗಳಿವೆ. ಈ ಒಂದು ಕೋನವನ್ನು ನಾವು ಕೋನ್ ಟಿ ಎಸ್ ಆರ್ ಅಂತ ಬರಿಬಹುದು, ಅಥವಾ ಕೋನ್ ಆರ್ ಎಸ್ ಟಿ ಅಂತ ಬರಿಬೇಕು. ಇಲ್ಲಿ ಎಸ್ ಅನ್ನುವಂಥ ಶೃಂಗ ಮಧ್ಯೆ ಇರುತ್ತೆ, ಯಾಕೆಂದರೆ ಇದು ಆರಂಭಿಕ ಬಿಂದು ಆಗಿರುತ್ತೆ. ಯಾವಾಗಲೂ ಎಲ್ಲಿ ಯಾವ ಒಂದು ಜಾಗದಲ್ಲಿ ಕೋನ ಉಂಟಾಗಿದೆಯೋ ಆ ಒಂದು ಶೃಂಗವನ್ನು ನಾವು ಮಧ್ಯೆ ಬರಿಬೇಕು. ಮೂರನೇ ಕ್ವಶನ್ ನೋಡಿ, ಕೋನ್ ಎ ಪಿ ಸಿಯನ್ನು ಕೋನ್ ಪಿ ಎಂದು ಹೆಸರಿಸಲಾಗುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಪಿ ಅನ್ನುವ ಒಂದು ಶೃಂಗದಲ್ಲಿ ನಾವು ಎರಡು ಬೇರೆ ಬೇರೆ ಕೋನಗಳು ಉಂಟಾಗೋದನ್ನು ನೋಡ್ಬೋದು. ಒಂದು ಎ ಪಿ ಬಿ ಕೋನ, ಇದೊಂದು ಕೋನ, ಅದೇ ರೀತಿಯಾಗಿ ಬಿ ಪಿ ಸಿ ಅನ್ನುವ ಇದೊಂದು ಕೋನ. ಈ ಎ ಪಿ ಸಿ ಕೋನದಲ್ಲಿ ಎ ಪಿ ಬಿ ಮತ್ತು ಬಿ ಪಿ ಸಿ ಅನ್ನುವ ಎರಡು ಬೇರೆ ಬೇರೆ ಕೋನಗಳು ಉಂಟಾಗಿರೋದ್ರಿಂದ ನಾವು ಕೋನ್ ಎ ಪಿ ಸಿಯನ್ನು ಸುಮ್ಮನೆ ಪಿ ಅಂತ ಬರೀಲಿಕ್ಕೆ ಆಗಲ್ಲ, ಯಾಕೆಂದರೆ ಈ ಪಿ ಅನ್ನೋ ಶೃಂಗದಲ್ಲಿ ಎರಡು ಬೇರೆ ಬೇರೆ ಕೋನಗಳಾಗಿದೆ. ಇದಕ್ಕೆ ಒಂದು ಉತ್ತರವನ್ನು ಈ ರೀತಿಯಾಗಿ ಬರ್ಬೋದು. ಪಿ ಎನ್ನುವ ಶೃಂಗದಲ್ಲಿ ಎ ಪಿ ಬಿ ಮತ್ತು ಬಿ ಪಿ ಸಿ ಎನ್ನುವ ಎರಡು ಕೋನಗಳು ಉಂಟಾಗಿವೆ, ಹಾಗಾಗಿ ಕೋನ್ ಎ ಪಿ ಸಿಯನ್ನು ಕೋನ್ ಪಿ ಎಂದು ಹೆಸರಿಸಲಾಗುವುದಿಲ್ಲ. ನಾಲ್ಕನೇದು ನೋಡಿ, ಈ ಒಂದು ಚಿತ್ರದಲ್ಲಿ ಕೊಟ್ಟಿರುವಂತಹ ಗುರುತಿಸಿರುವಂತಹ ಕೋನಗಳನ್ನು ಹೆಸರಿಸಿ ಅಂತ ಇದೆ. ಇಲ್ಲಿ ಏರೋ ಮಾರ್ಕ್ ಮೂಲಕ ಈ ರೀತಿಯಾಗಿ ಕೋನವನ್ನು ಸೂಚಿಸಿದ್ದಾರೆ. ಇಲ್ಲಿ ಮೊದಲನೇದಾಗಿ ಈ ಒಂದು ಕೋನವನ್ನು ನಾವು ಕೋನ್ ಆರ್ ಟಿ ಕ್ಯೂ ಅಂತ ಬರಿಬೋದು. ನೋಡಿ, ಕೋನ್ ಆರ್ T Q. ಅದೇ ರೀತಿಯಾಗಿ ಈ ಒಂದು ಬಾಣದ ಮೂಲಕ ಗುರುತಿಸುವ ಕೋನವನ್ನು ನಾವು ಕೋನ್ ಆರ್ ಟಿ ಪಿ ಅಂತ ಬರಿತೀವಿ. Cone R T P. ಐದನೇದು ನೋಡಿ, ನಿಮ್ಮ ಹಾಳೆಯ ಮೇಲೆ ಒಂದೇ ರೇಖೆಯ ಮೇಲೆ ಇರದ ಯಾವುದಾದರೂ ಮೂರು ಬಿಂದುಗಳನ್ನು ಗುರುತಿಸಿ, ಅವುಗಳನ್ನು ಎ ಬಿ ಸಿ ಎಂದು ಹೆಸರಿಸಿ. ಈ ಬಿಂದುಗಳ ಜೋಡಿಗಳ ಮೂಲಕ ಹಾದು ಹೋಗುವ ಎಲ್ಲ ಸಂಭಾವ್ಯ ರೇಖೆಗಳನ್ನು ಎಳೆಯಿರಿ. ನೀವು ಎಷ್ಟು ರೇಖೆಗಳನ್ನು ಪಡೆಯುತ್ತೀರಿ ಅವುಗಳನ್ನು ಹೆಸರಿಸಿ. ನೀವು ಎ ಬಿ ಸಿ ಬಳಸಿ ಎಷ್ಟು ಕೋನಗಳನ್ನು ಗುರುತಿಸಬಹುದು ಅವುಗಳನ್ನು ಬರೆಯಿರಿ. ಮತ್ತು ಚಿತ್ರ ಟೂ ಪಾಯಿಂಟ್ ನೈನ್ನಲ್ಲಿರುವಂತೆ ಪ್ರತಿಯೊಂದನ್ನು ವಕ್ರರೇಖೆಯಿಂದ ಗುರುತಿಸಿ ಅಂತ ಇದೆ. ಮೊದಲನೇದಾಗಿ ನಾವಿಲ್ಲಿ ಮೂರು ಬಿಂದುಗಳನ್ನು ಗುರುತಿಸ್ಕೋಬೇಕು. ಆ ಮೂರು ಬಿಂದುಗಳು ಹೇಗಿರಬೇಕಪ್ಪ, ಅದು ಒಂದೇ ರೇಖೆ ಮೇಲೆ ಬರದೇ ಇರೋ ಥರ ಮೂರು ಬಿಂದುಗಳು ಇರಬೇಕು. ಈ ರೀತಿಯಾಗಿ ಮೂರು ಬಿಂದುಗಳನ್ನು ಗುರುತಿಸ್ಕೊಳ್ಳೋಣ. ಆಮೇಲೆ ಇಲ್ಲಿ ನಾವು ಮೂರು ಬಿಂದುಗಳ ಮೂಲಕ ಯಾವುದಾದ್ರೂ ಎರಡು ಬಿಂದುಗಳನ್ನು ಜೋಡಿ ಮಾಡಿ ರೇಖೆಗಳನ್ನು ಎಳ್ಕೋಬೇಕು. ಈ ಎರಡು ಬಿಂದುಗಳನ್ನು ಜೋಡಿ ಮಾಡಿ ಒಂದು ರೇಖೆ, ಈ ಎರಡು ಬಿಂದುಗಳನ್ನು ಜೋಡಿ ಮಾಡಿ ಒಂದು ರೇಖೆ, ಅದೇ ರೀತಿಯಾಗಿ ಈ ಎರಡು ಬಿಂದುಗಳನ್ನು ಜೋಡಿ ಮಾಡಿ ಒಂದು ರೇಖೆ ಎಳೆಯೋಣ. ಈ ಬಿಂದುಗಳಿಗೆ ನಾವು ಏನಂತ ಹೆಸರು ಕೊಡಬೇಕು? A B C. ಸರಿ, ನಾವು ಮೂರು ಬಿಂದುಗಳನ್ನು ಗುರುತಿಸ್ಕೊಂಡಾಯಿತು. ಅದೇ ರೀತಿಯಾಗಿ ಎರಡು ಬಿಂದುಗಳನ್ನು ಸೇರಿಸಿ ರೇಖೆಗಳನ್ನು ಎಳೆದುಕೊಂಡಾಯಿತು. ಅದೇ ರೀತಿಯಾಗಿ ನಾವು ಇಲ್ಲಿ ಉಂಟಾಗಿರುವ ಕೋನಗಳನ್ನು ವಕ್ರರೇಖೆಯಿಂದ ಗುರುತಿಸಿ ಅಂತ ಹೇಳಿದ್ದಾರೆ. ಎರಡು, ಮೂರು, ಮೂರು ಕೋನ ಉಂಟಾಗಿದೆ. ಇಲ್ಲಿ ನೋಡಿ, ಒಂದೇ ರೇಖೆ ಮೇಲಿರದ ಮೂರು ಬಿಂದುಗಳನ್ನು ಗುರುತಿಸ್ಕೊಂಡಾದ್ಮೇಲೆ ನಮಗೆ ಎಷ್ಟು ರೇಖೆಗಳು ಸಿಕ್ಕದು? ಮೂರು ರೇಖೆಗಳು ಸಿಕ್ಕದು. ಎ ಬಿ, ಬಿ ಸಿ ಮತ್ತು ಎ ಸಿ ಈ ಮೂರು ರೇಖೆಗಳನ್ನು ನಾವು ಗುರುತಿಸ್ಕೊಂಡ್ವಿ. ಅದೇ ರೀತಿಯಾಗಿ ಮೂರು ಕೋನಗಳನ್ನು ಗುರುತಿಸ್ಕೊಂಡ್ವಿ. ಇದಕ್ಕೆ ಉತ್ತರವನ್ನು ನೋಡೋದಿದ್ರೆ, ಒಂದೇ ರೇಖೆ ರೇಖೆ ಮೇಲಿರದ ಮೂರು ಬಿಂದುಗಳ ಮೂಲಕ ಮೂರು ರೇಖೆಗಳನ್ನು ಎಳೆಯಬಹುದು. ಅದೇ ರೀತಿಯಾಗಿ ಮೂರು ಕೋನಗಳನ್ನು ಗುರುತಿಸಬಹುದು. ಆ ಮೂರು ಕೋನಗಳು ಯಾವ್ಯಾವುದಪ್ಪ? A B C, B A C, ಅದೇ ರೀತಿಯಾಗಿ ಎ ಸಿ ಬಿ. ಇಲ್ಲಿ ಆರನೇ ಒಂದು ಪ್ರಶ್ನೆ ಹೇಗಿದೆ ಅಂದರೆ ಐದನೇ ಪ್ರಶ್ನೆ ಥರನೇ ಇದೆ. ಐದನೇ ಪ್ರಶ್ನೆಯಲ್ಲಿ ಮೂರು ಬಿಂದುಗಳನ್ನು ಗುರುತಿಸಿ ಅಂತ ಇದೆ. ಆರನೇ ಪ್ರಶ್ನೆಯಲ್ಲಿ ಒಂದೇ ರೇಖೆಯ ಮೇಲಿರದ ನಾಲ್ಕು ಬಿಂದುಗಳನ್ನು ಗುರುತಿಸಬೇಕು. ಅದೇ ರೀತಿಯಾಗಿ ನಾಲ್ಕು ಬಿಂದುಗಳ ಜೋಡಿ ಬಿಂದುಗಳ ಮೂಲಕ ಆಗುವಂತಹ ರೇಖೆಗಳನ್ನು ಎಳ್ಕೋಬೇಕು. ನೆಕ್ಸ್ಟು ನಾವು ಎಷ್ಟು ರೇಖೆಗಳನ್ನು ಎಳಿಬೋದು, ಅದೇ ರೀತಿಯಾಗಿ ಎಷ್ಟು ಕೋನಗಳನ್ನು ಗುರುತಿಸ್ಬೋದು ಅಂತ ವಕ್ರರೇಖೆಯಿಂದ ಗುರುತಿಸಬೇಕು. ನಾವು ಫಸ್ಟು ನಾಲ್ಕು ಬಿಂದುಗಳನ್ನು ಗುರುತಿಸ್ಕೊಳ್ಳೋಣ. ಈ ನಾಲ್ಕು ಬಿಂದುಗಳು ಹೇಗಿರಬೇಕು? ಒಂದೇ ರೇಖೆ ಮೇಲೆ ಬರಬಾರ್ದು. ಈ ನಾಲ್ಕು ಬಿಂದುಗಳನ್ನು ಗುರುತಿಸ್ಕೋಬೇಕು. ಇದಕ್ಕೆ ಎ ಬಿ ಸಿ ಡಿ ಅಂತ ಹೆಸರು ಕೊಡೋಣ. ಈಗ ಏನು ಮಾಡಬೇಕು? ಜೋಡಿ ಬಿಂದುಗಳನ್ನು ಸೇರಿಸ್ಬೇಕು.
ಈ ರೀತಿಯಾಗಿ ಜೋಡಿ ಬಿಂದುಗಳನ್ನು ನಾವು ಸೇರಿಸಬೇಕು. ಎಷ್ಟು ರೇಖೆಗಳನ್ನು ಎಳಿಬಹುದು ಅಂತ ಕೇಳಿದ್ದಾರೆ. ಜೋಡಿ ಬಿಂದುಗಳನ್ನು ಸೇರಿಸಿ ಎಷ್ಟು ರೇಖೆ ಎಳಿಬೋದು ನಾವಿಲ್ಲಿ? ನಾಲ್ಕಾಯಿತು. ಅದೇ ರೀತಿಯಾಗಿ ಈ ಥರ ಜೋಡಿ ರೇಖೆಗಳನ್ನು ಕೂಡಿಸ್ಬೋದಲ್ವಾ? ಐದು, ಆರು. ನೋಡಿ, ಒಂದೇ ರೇಖೆ ಮೇಲಿರದ ನಾಲ್ಕು ಬಿಂದುಗಳ ಮೂಲಕ ನಾವು ಎಷ್ಟು ರೇಖೆಗಳನ್ನು ಎಳಿಬೋದು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಅದೇ ರೀತಿಯಾಗಿ ಕೋನಗಳನ್ನು, ಎಷ್ಟು ಕೋನಗಳನ್ನು ಗುರುತಿಸ್ಬೋದು? ವಕ್ರರೇಖೆಯಿಂದ ಗುರುತಿಸಿ ಅಂತ ಹೇಳಿದ್ದಾರೆ. ನೋಡಿ, ಇದೊಂದು ಕೋನ, ಅದೇ ರೀತಿಯಾಗಿ ಇದೊಂದು, ಇಲ್ಲೊಂದು, ಇಲ್ಲೊಂದು, ಈ ರೀತಿಯಾಗಿ ನಾವು ಕೋನಗಳನ್ನು ಗುರುತಿಸ್ಕೋಬಹುದು. ಇದರಲ್ಲಿ ಇಷ್ಟೇನ ಆ್ಯಂಗಲ್ಸು? ಇನ್ನೂ ಜಾಸ್ತಿ ಸಿಗುತ್ತೆ ಅಲ್ವಾ ಇಲ್ಲಿ ಕೋನಗಳು? ನೋಡೋಣ. ಎ ಸಿ ಡಿ ಇದೊಂದು ಕೋನ ಆಗುತ್ತೆ, ಇದೊಂದು ಕೋನ ಆಗುತ್ತೆ, ಇದೊಂದು ಕೋನ, ಇದೊಂದು ಕೋನ. ಒಟ್ಟು ನಮಗೆ ಎಷ್ಟು ಕೋನ ಸಿಕ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಕೋನಗಳು ಸಿಕ್ಕಿದ್ವು. ಇದಕ್ಕೆ ಒಂದು ಉತ್ತರವನ್ನು ಈ ರೀತಿಯಾಗಿ ಬರೆಯೋಣ. ಒಂದೇ ರೇಖೆಯ ಮೇಲಿರದ ನಾಲ್ಕು ಬಿಂದುಗಳ ಮೂಲಕ ಆರು ರೇಖೆಗಳನ್ನು ಎಳೆಯಬಹುದು. ಕರೆಕ್ಟಾ? ನಾವಿಲ್ಲಿ ಆರು ರೇಖೆಗಳನ್ನು ಗುರುತಿಸ್ಕೊಂಡ್ವಿ. ಒಂದು, ಎರಡು, ಮೂರು, ನಾಲ್ಕು, ಇದೊಂದೈದು, ಆರು ರೇಖೆಗಳನ್ನು ಎಳೆಯಬಹುದು. ಅದೇ ರೀತಿಯಾಗಿ ಹನ್ನೆರಡು ಕೋನಗಳನ್ನು ಗುರುತಿಸಬಹುದು. ಹನ್ನೆರಡು ಕೋನಗಳು ಅಂದರೆ ನೋಡಿ, ಇಲ್ಲಿ ಎದಲ್ಲಿ ಒಂದು, ಎರಡು, ಮೂರು ಕೋನಗಳು, ಬಿದಲ್ಲಿ ಮೂರು ಕೋನ, ಸಿದಲ್ಲಿ ಮೂರು ಕೋನ, ಡಿದಲ್ಲಿ ಮೂರು ಕೋನ, ಒಟ್ಟಾಗಿ ನಾವು ಹನ್ನೆರಡು ಕೋನಗಳನ್ನು ಗುರುತಿಸಬಹುದು. ಇವಾಗ ನಾವು ಏನು ಮಾಡಬೇಕು? ಕೋನಗಳ ಹೆಸರನ್ನು ಬರಿಬೇಕು. ಮೊದಲನೇದಾಗಿ ನೋಡಿ, ಎ ಕೋನದಲ್ಲಿ ಮೂರು, ಎ ಒಂದು ಶೃಂಗದಲ್ಲಿ ಮೂರು ಒಂದು ಕೋನಗಳು ಉಂಟಾಗಿದೆ. ಈ ಕೋನವನ್ನು ಹೆಸರಿಸೋದಿದೆ cone C A D, cone C A C A D. ಅದೇ ರೀತಿಯಾಗಿ ಈ ಒಂದು ಕೋನವನ್ನು ಹೆಸರಿಸಿದರೆ ಕೋನ್ ಡಿ ಎ ಬಿ. ನೋಡಿ, ಕೋನ್ ಡಿ ಎ ಬಿ. ಇಲ್ಲಿ ಇನ್ನೊಂದು ಕೋನ ಇದೆ, ಯಾವುದು? ಈ ಒಂದು ದೊಡ್ಡ ಕೋನ ಯಾವುದದು? C A B, cone C A B. ಈಗ ಬಿದಲ್ಲಿ ಇದೇ ರೀತಿಯಾಗಿ ನೋಡಿ, ಈ ಕೋನ ಏನಾಗುತ್ತೆ? Cone C B A, cone C B A. ಮತ್ತು ಈ ಕಡೆ ಕೋನ cone C B D, cone C B D. ಇಲ್ಲಿ ಈ ಒಂದು ದೊಡ್ಡ ಕೋನವನ್ನು ಹೇಗೆ ಹಸಿಸಬಹುದು? Cone A B D, cone ಎ ಬಿ ಡಿ. ಅದೇ ರೀತಿಯಾಗಿ ಸಿನಲ್ಲಿ ಇದು D C B, D C B. ಆಮೇಲೆ ಇದು ಈ ಕೋನ ಏನಾಗುತ್ತೆ? Cone B C A, cone B C A. ಅದೇ ರೀತಿಯಾಗಿ ಈ ಒಂದು ದೊಡ್ಡ ಕೋನ ಯಾವ ಥರ ಹೆಸರಿಸ್ಬೋದು ನಾವು? Cone D C A, cone D C A. ಕೊನೆಯದಾಗಿ ಈ ಒಂದು ಡಿ ಬಿಂದುವಿನಲ್ಲಿ ಈ ಒಂದು ಕೋನ ಏನಾಗುತ್ತೆ? ಈ ಕೋನ cone C D A, cone C D A. ಅದೇ ರೀತಿಯಾಗಿ ಈ ಒಂದು ಕೋನ ಏನಾಗುತ್ತೆ? Cone B D A, cone B D A. ಮತ್ತು ಕೊನೆಯದಾಗಿ ಈ ಒಂದು ದೊಡ್ಡ ಕೋನ ಏನಾಗುತ್ತೆ? Cone B D C, cone B D C. ಈ ರೀತಿಯಾಗಿ ನಾವು ನಾಲ್ಕು ಒಂದೇ ರೇಖೆ ಮೇಲಿರೋದ ನಾಲ್ಕು ಬಿಂದುಗಳನ್ನು ಸೇರಿಸಿದಾಗ ಒಟ್ಟು ಆರು ರೇಖೆಗಳನ್ನು ಪಡಿತೀವಿ. ಅದೇ ರೀತಿಯಾಗಿ ಹನ್ನೆರಡು ಕೋನಗಳನ್ನು ಗುರುತಿಸ್ಕೋತೀವಿ.
ಮುಂದಿನ ಅಂಶಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. Thank you for watching.